ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮದಕರಿ ನಾಯಕ ಮಹಾದ್ವಾರ ಸ್ವದೇಶಿ ಮೇಳ ಚಿತ್ರದುರ್ಗ. ಸ್ನೇಹಿತರೆ, ನೀವೇನು ನೋಡ್ತಿದ್ರಲ್ವಾ, ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಸ್ವದೇಶಿ ಮೇಳ ನಡೀತಾ ನಡೆಸ್ತಾ ಇದ್ದಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಇದು ಹಳೆ ಬೈಪಾಸು, ಚಳ್ಳಕೆರೆ ಗೇಟ್ ಅಂತಾರೆ. ಸೊ ರೈಟ್ಗೆ ಹೋದರೆ ಬೆಂಗಳೂರು, ಲೆಫ್ಟ್ಗೆ ಹೋದರೆ ಹುಬ್ಳಿ, ಧಾರವಾಡ, ಬಳ್ಳಾರಿ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಚಳ್ಳಕೆರೆ, ಪಾವಗಡ, ಹಿಂದೂಪುರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೀತಿರುವಂತಹ ಸ್ವದೇಶಿ ಮೇಳದ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ. ಸೊ ತುಂಬ ಜನ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ರಿ, ಆದರೆ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಹಂಗಾಗಿ ಪ್ರತಿಯೊಬ್ಬರು ಸಹಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವೀಕ್ಷಣೆ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರ್, ಕಾಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ, ನಾನು ಹೋಗ್ತಾ ಇದ್ದೀನಿ ಈಗ ಸ್ವದೇಶಿ ಮೇಳದ ಒಂದು ಪ್ರಾರಂಭೋತ್ಸವ ಅಂದರೆ ಉದ್ಘಾಟನಾ ಕಾರ್ಯಕ್ರಮ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಈ ತೋರಣ ಎಲ್ಲ ಕಟ್ಟಿದ್ದಾರೆ, ಬಾವುಟ ಕಟ್ಟಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ಕು ಮತ್ತು ಬ್ಯಾನರ್ನ ಉಪಯೋಗ ಮಾಡಿಕೊಂಡಿಲ್ಲ. ಎಲ್ಲ ನ್ಯಾಚುರಲ್ ಸಿಗುವಂತಹ ಪ್ರಾಡಕ್ಟ್ಗಳನ್ನು, ವಸ್ತುಗಳನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ, ಆರ್ಗನೈಸೇಷನ್ ಮಾಡಿದ್ದಾರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಸೊ ಕಲಾ ತಂಡಗಳು ಬಂದಿದ್ದಾವೆ, ಡೊಳ್ಳು ಕುಣಿತ, ಹೀಗೆ ಹಲವಾರು ಈ ಒಂದು ಜನಪದ ನೃತ್ಯ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ.
ನೋಡಿ ಫ್ರೆಂಡ್ಸ್, ಮೆರವಣಿಗೆ ಬರ್ತಾ ಇದೆ. ಈ ಒಂದು ಸ್ವದೇಶಿ ಮೇಳಕ್ಕೆ ಚಾಲನೆ ಚಾಲನೆ ಉದ್ಘಾಟನೆ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಕಲಾ ತಂಡಗಳು ಏನಿದಾವಲ್ಲ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು.
ನಿಮ್ಮೆದೆಯ ಸತ್ವದುರಿ ಆರದಿರಲಿ. ಭಗ್ನವಾಯಿತು ಕಾಯ, ದಗ್ಧವಾಯಿತು ನಮ್ಮೆದುರಿಗೆ. ತೀರಿಲ್ಲ ಹೃದಯದ ಹೊರೆ ಮುಂದೆ ನೀವಾದರೂ, ಹಿಂದಿರುಗಿಸಿರಿ ಸಾಲ ಇತ್ತವರಿಗೆ. ಸ್ವಾತಂತ್ರ್ಯ ಸ್ವಾಮಿತ್ವ ಸ್ವಬಲ ಸ್ವಾಧೀನತೆಯ ನಿಮ್ಮೆದೆಯ ಸತ್ವದುರಿ ಆರದಿರಲಿ.
ನಮ್ಮೆ.
ಚಿತ್ರದುರ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಸ್ವದೇಶಿ ಜಾಗರಣ ಮಂಚ್ ವತಿಯಿಂದ ಆಯೋಜನೆಗೊಂಡಿರುವಂಥ ಸ್ವದೇಶಿ ಮೇಳದ ಸಾರ್ವಜನಿಕ ಉದ್ಘಾಟನಾ ಸಮಾರಂಭದ ಈ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಇವರ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಸ್ವದೇಶಿ ಮೇಳದ ಆಯೋಜನೆ ಮಾಡುತ್ತಿರುವಂಥ ಎಲ್ಲ ಸರ್ವ ಆಯೋಜಕರ ಪರವಾಗಿ, ನಮ್ಮ ಚಿತ್ರದುರ್ಗ ಜಿಲ್ಲೆ ನಗರದ ಎಲ್ಲ ಸಾರ್ವಜನಿಕರ ಪರವಾಗಿ, ಭಕ್ತಾದಿಗಳ ಪರವಾಗಿ ನಾನು ಅವರಿಗೆ ತುಂಬು ಹೃದಯದ ಭಕ್ತಿಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಪೂಜ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ನಮ್ಮ ಪ್ರೀತಿಯ ಆಹ್ವಾನಕ್ಕೆ ಮನ್ನಣೆಯನ್ನು ಕೊಟ್ಟು ಸ್ವದೇಶಿ ಮೇಳದ ಉದ್ಘಾಟಕರಾಗಿ ಈ ರಾಜ್ಯ ಕಂಡಂತ ಒಬ್ಬ ಉತ್ತಮ ಆಡಳಿತಗಾರರಾಗಿ ಹಲವಾರು ಯೋಜನೆಗಳನ್ನ ಕರ್ನಾಟಕಕ್ಕೆ ನೀಡಿದಂತ ನಮ್ಮೆಲ್ಲರ ನೆಚ್ಚಿನ ಕರ್ನಾಟಕ ಸರ್ಕಾರದ ಮಾಜಿ ಉಪ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಪ್ರಸ್ತುತವಾಗಿ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತ ಹಿರಿಯರಾದಂತಹ ಸನ್ಮಾನ್ಯ ಬಸವರಾಜ ಎಸ್ ಬೊಮ್ಮಾಯಿ ಅವರನ್ನ ತಮ್ಮೆಲ್ಲರ ಪರವಾಗಿ ನಾನು ಈ ವೇದಿಕೆಗೆ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ಸ್ವದೇಶಿ ಮೇಳದ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಈ ವೇದಿಕೆಯ ಇವತ್ತಿನ ಈ ಉದ್ಘಾಟನಾ ಅವಧಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು, ಹಿರಿಯರಾದಂತ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರನ್ನ ನಾನು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಲು ಆಗಮಿಸಿರುವಂತ ಹಿರಿಯರು ಪ್ರೊಫೆಸರ್ ಬಿ ಎಂ ಕುಮಾರಸ್ವಾಮಿ ಅವರು, ಖ್ಯಾತ ಅರ್ಥಶಾಸ್ತ್ರಜ್ಞರು ಮತ್ತು ಸ್ವದೇಶಿ ಚಿಂತಕರು, ಶಿವಮೊಗ್ಗ. ಇವರು ಅನೇಕ ವರ್ಷಗಳಿಂದ ಸ್ವದೇಶಿ ವಿಚಾರಧಾರೆಗಳಲ್ಲಿ ತಮ್ಮ ಒಂದು ಪುಸ್ತಕಗಳನ್ನ ಮೂಲಕ, ಬರಹಗಳ ಮೂಲಕ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಸ್ವದೇಶಿ ಚಿಂತನೆಗಳನ್ನ ಬಿತ್ತರಿಸುವಂತದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಸ್ವದೇಶಿ ವಿಚಾರವನ್ನ ಮಂಡಿಸಿದ್ದಾರೆ. ಇವರು ಜಿನಿವಾದಲ್ಲಿ ನಡೆದಂತ ಒಂದು ದೊಡ್ಡ ಸಮ್ಮೇಳನದಲ್ಲಿ ಭಾರತೀಯ ಸ್ವದೇಶಿ ಚಿಂತನೆಗಳ ಬಗ್ಗೆ ಭಾರತೀಯರಾಗಿ ಅಲ್ಲಿ ಹೋಗಿ ವಿಚಾರವನ್ನ ಮಂಡನೆಯನ್ನ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಕೀರ್ತಿಯನ್ನ ತಂದಿದೆ. ಇವರು ಕರ್ನಾಟಕ ರಾಜ್ಯೋತ್ಸವದ ಪುರಸ್ಕೃತರು ಹೌದು. ಅನೇಕ ವರ್ಷಗಳಿಂದ ಈ ವಿಚಾರದಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರುವಂತವರು ಪ್ರೊಫೆಸರ್ ಬಿ ಎಂ ಕುಮಾರಸ್ವಾಮಿರವರು. ನಾನು ಅವರು ಕೂಡ ಈ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವದೇಶಿ ಮೇಳಕ್ಕೆ ಉದ್ಘಾಟನಾ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತಿಪ್ಪೇಸ್ವಾಮೀಜಿ ಅವರು ಮಧ್ಯ ಕ್ಷೇತ್ರೀಯ ಸಂಘದ ಸಂಘ ಚಾಲಕರು, ತಮ್ಮ ಹುಟ್ಟೂರಿನಲ್ಲಿ ಒಂದು ಮಾದರಿ ಶಾಲೆಯನ್ನ ನಿರ್ಮಾಣ ಮಾಡಿ ಇವತ್ತು ರಾಜ್ಯಕ್ಕೆ ಒಂದು ಮಾದರಿ ಕೆ ಪಿ ಎಸ್ ಶಾಲೆಯನ್ನ ಮಾರ್ಗದರ್ಶನ ಮಾಡ್ತಿರುವಂತ ನಾ ತಿಪ್ಪೇಸ್ವಾಮೀಜಿ ಅವರಿಗೂ ಕೂಡ ನಾನು ಸ್ವದೇಶಿ ಮೇಳದ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಆರಂಭ ದಿನದಿಂದ ಒಂದು ಎಲ್ಲ ಯೋಜನೆಗಳನ್ನ ಮಾಡ್ತಾ ಸಂಘಟಕರಾಗಿ ಕೆಲಸವನ್ನ ಮಾಡ್ತಾ ಇರುವಂತ ರವೀಂದ್ರ ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಸಂಚಾಲಕರಾಗಿ ಕೆಲಸವನ್ನ ಮಾಡ್ತಾ ಇರುವಂತ ಶ್ರೀಮತಿ ಸೌಭಾಗ್ಯ ಬಸವರಾಜನವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಮತ್ತೋರ್ವ ಸಹ ಸಂಘಟಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತ ಶ್ರೀ ಅನಿತ್ ಕುಮಾರ್ ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಮತ್ತೋರ್ವ ಸಂಚಾರ ಸಹ ಸಂಚಾಲಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತಹ ಶ್ರೀ ಬಿ ಸಿ ಹನುಮಂತೇಗೌಡರು ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ನಮ್ಮ ಕೆ ಟಿ ಕುಮಾರಸ್ವಾಮಿ ಅವರು ಅವರು ಕೂಡ ಈ ಮೇಳದಲ್ಲಿ ಸಹ ಸಂಚಾಲಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ, ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ವಿಶೇಷವಾಗಿ ಸ್ವದೇಶಿ ಜಾಗರಣ ಮಂಚಿನ ರಾಜ್ಯದ ಮೇಳದ ಪ್ರಮುಖರು ಮತ್ತು ಈ ಮೇಳದ ಒಟ್ಟಾರೆ ಎಲ್ಲ ಸ್ವರೂಪಗಳನ್ನ ನಿರ್ಣಯ ಮಾಡಿರುವಂತ ನಮ್ಮ ಮಹಂತೇಶ್ ಅವರಿಗೂ ಕೂಡ ನಾನು ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ಅಲ್ಲಿ ಉಪಸ್ಥಿತಿರುವಂತ ಎಲ್ಲ ಚಿತ್ರದುರ್ಗದ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಮಾಧ್ಯಮದ ಸ್ನೇಹಿತರಿಗೂ, ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ಹಾಕಿರುವಂತ ಎಲ್ಲ ಸ್ಟಾಲ್ಗಳಲ್ಲಿ ಉದ್ಯಮವನ್ನ ನಡೆಸ್ತಾ ಇರುವಂತ ಎಲ್ಲ ನಮ್ಮ ಸ್ಟಾಲ್ದಾರರಿಗೂ ಹಾಗೂ ಭಾಗವಹಿಸಿರುವಂತ ಎಲ್ಲರಿಗೂ ಕೂಡ ನಾನು ಮಾಧ್ಯಮದ ಸ್ನೇಹಿತರಿಗೆ ನಾನು ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತವನ್ನ ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಸ್ವದೇಶಿ.
ಎಲ್ರಿಗೂ ನಮಸ್ಕಾರ. ಸ್ವಾವಲಂಬನೆಯ ಪರಿಕಲ್ಪನೆ ಸ್ವದೇಶಿ ಮೇಳ, ಸ್ವದೇಶಿ ಜಾಗರಣ ಮಂಚ್ ವತಿಯಿಂದ ಆಗ್ತಿರೋ ಈ ಸ್ವದೇಶಿ ಮೇಳಕ್ಕೆ ಬಂದರೆ ಎಲ್ರಿಗೂ ಸ್ವಾಗತ. ಮೊದಲನೇದಾಗಿ ಸ್ವದೇಶಿ ಜಾಗರಣ ಮಂಚ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಯಾವಾಗ ಒಂದು ಜಾಗತೀಕರಣ ಅಂತ ಆಯಿತು ಮತ್ತೆ ವಿದೇಶಿ ವಸ್ತುಗಳಿಗೆ ಅಂದರೆ ಓಪನ್ ಮಾರ್ಕೆಟ್ ಥರ ಕೊಡ್ತಲ್ವೋ, ಆಗಿನ ಆಗಿನ ಒಂದಷ್ಟು ಸಂದರ್ಭಗಳನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಆಲೋಚನೆ ಭಾರತಕ್ಕೆ ಒಳ್ಳೆಯದಲ್ಲ, ಇದಕ್ಕೆ ಅದರದ್ದೇ ಆದಂಥ ಒಂದು ಹಾದಿ ಇರಬೇಕು, ಅದರದ್ದೇ ಆದಂಥ ಒಂದು ಸ್ವದೇಶಿ ಚಿಂತನೆ ಇರಬೇಕು ಅಂತ ಶುರುವಾದದ್ದೇ ಸ್ವದೇಶಿ ಜಾಗರಣ ಮಂಚ್. ನಮ್ಮ ಈ ಸ್ವದೇಶಿ ಜಾಗರಣ ಶುರು ಮಾಡಿದಂಥವ್ರು ದತ್ತೋಪಂತ್ ಠೇಂಗಡಿ ಅಂತ. ಆ ವೇದಿಕೆಯಲ್ಲಿ ಮೊದಲನೇ ಕೆಳಗಡೆ ಎರಡನೇ ಇದಾರಲ್ವ, ಅವರೇನೆ ದತ್ತೋಪಂತ್ ಠೇಂಗಡಿ ಅವರು. ಅವ್ರನ್ನ ರಾಷ್ಟ್ರ ಋಷಿ ಅಂತ ಕರಿತೀವಿ. ಅವರೇ ನಮ್ಮ ಈ ಸ್ವದೇಶಿ ಜಾಗರಣ ಮಂಚ್ನ ಸ್ಥಾಪಕರು. ಸ್ವದೇಶಿ ಜಾಗರಣ ಮಂಚ್ ಸ್ಥಾಪನೆ ಆದಾಗ್ಲಿಂದ ಈಗಿನವರೆಗೂ ಅನೇಕ ರೀತಿಯ ಆರ್ಥಿಕ ಹೋರಾಟಗಳನ್ನ, ಆರ್ಥಿಕ ರೀ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಿದೆ. ಅದರದ್ದೇ ಒಂದು ಅಂಗ ಸ್ವದೇಶಿ ಮೇಳ. ಸ್ವದೇಶಿ ಮೇಳದ ಮೂಲ ಉದ್ದೇಶ ಏನು ಅಂತಂದ್ರೆ, ಯಾವ ಸಣ್ಣ ಕೈಗಾರಿಕೆಗಳು, ಗೃಹ ಉದ್ಯಮಗಳು ಅಥವಾ ಒಂದು M S M E sector ನಾವೇನ್ ಕರಿತೀವಲ್ವಾ, ಈಗಿನ ಆಧುನಿಕ ಮಾರ್ಕೆಟಿಂಗ್ ವ್ಯವಸ್ಥೆಗೆ, ಅಲ್ಲಿನ ಒಂದಷ್ಟು ಕಾಂಪಿಟೇಟಿವ್ ಜಗತ್ತಿಗೆ ಅವರು ತಮ್ಮ ಆ ಒಂದು ಏನು ಬಂಡವಾಳನ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ. ಅವರಿಗೆ ನೇರ ಮಾರುಕಟ್ಟೆ ಕೊಡಬೇಕಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಇದು ಬಿ ಟು ಸಿ ಅಂತ, ಬಿಸ್ನೆಸ್ ಟು ಕಸ್ಟಮರ್ಸ್ ಅಂತ, ನೇರವಾಗಿ ಕಸ್ಟಮರ್ಗೆ ಅಂದ್ರೆ ನಿಮ್ಮಂತ ನಾಗರಿಕರಿಗೆ ವಸ್ತುಗಳನ್ನ ನೇರ ಉತ್ಪಾದಕರೇ ಬಂದು ಪರಿಚಯ ಮಾಡೋ ರೀತಿಯಲ್ಲಿ ಒಂದು ಉತ್ಪಾದಕರ ವೇದಿಕೆಯನ್ನ ನಾವಿಲ್ಲಿ ಸ್ವದೇಶಿ ಮೇಳದ ಮುಖಾಂತರ ನಾವು ನೀಡ್ತಾ ಇದ್ದೀವಿ. ಈ ಸ್ವದೇಶಿ ಮೇಳ ಯಾವಾಗ ಶುರುವಾಯಿತು ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲ ಸ್ವದೇಶಿ ಮೇಳ ಆಗಿತ್ತು. ಅದು ದೆಹಲಿಯ ಪ್ರಗತಿ ಮೈದಾನದಲ್ಲಿ ಆರಂಭ ಆಯಿತು. ಅದರ ಉದ್ಘಾಟಕರಾಗಿ ನಮ್ಮ ಆಗಿನ ಪ್ರಧಾನಮಂತ್ರಿ ಆದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಅದನ್ನ ಉದ್ಘಾಟನೆ ಮಾಡಿರ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಸುಮಾರು ಸಾವಿರಾರು ಸ್ವದೇಶಿ ಮೇಳಗಳನ್ನ ಇಡೀ ಭಾರತದಾದ್ಯಂತ ಮಾಡ್ಕೊಂಡ್ ಬರ್ತಿದೆ. ಇವತ್ತಿನ ಆ ಒಂದು ಸ್ವದೇಶಿ ಮೇಳದ ಪ್ರತಿರೂಪ ಇಲ್ಲಿ ಚಿತ್ರದುರ್ಗದಲ್ಲಿ ನಡೀತಿದೆ. ಸ್ವದೇಶಿ ಮೇಳ ಕೇವಲ ಒಂದು ಆರ್ಥಿಕವಾಗಿ ಅಥವಾ ಏನೋ ಒಂದು ಆ, ಒಂದು ಆರ್ಥಿಕ ಇದರಲ್ಲಿ ಮಾಡುವಂತ ಒಂದು ಇದು ಕಾರ್ಯಕ್ರಮ ಅಲ್ಲ. ಈಗ ನೀವೇ ಸುಮಾರು ನೋಡ್ಬೋದು, ಈಗ ಇಲ್ಲಿ ನೋಡ್ತಾ ಇದ್ರೆ ಅಲ್ಲಿನ ಹಸು ಇದೆ, ಗೋ ಗೋ ಗೋಶಾಲೆ ಇದೆ, ಆ ಪಕ್ಕದಲ್ಲಿ ರಾಗಿ ಕಣ ಇದೆ, ಇಲ್ಲಿಯ ದೇಸಿ ಆಹಾರ ಇದೆ. ಅಂದ್ರೆ ಇಡೀ ಭಾರತದ ತನ್ನ ಆಚಾರ ವಿಚಾರ ಮತ್ತೆ ಅದರ ವೈವಿಧ್ಯ ಮತ್ತೆ ಅದರದೇ ಆದಂತಹ ಒಂದು ದೇಸಿ ಅಡುಗೆಗಳನ್ನ ಎಲ್ಲವನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡೇನೆ ಈ ಸ್ವದೇಶಿ ಮೇಳವನ್ನ ಆಯೋಜನೆ ಮಾಡ್ತಾ ಇರೋದು. ಈ ಸ್ವದೇಶಿ ಮೇಳದ ಯಶಸ್ಸು ಯಾವಾಗ ಆಗುತ್ತೆ ಅಂತಂದಾಗ, ನಾವೆಲ್ಲ ಏನ್ ಚಿತ್ರದುರ್ಗ ನಾಗರಿಕರು ನಾವೆಲ್ಲ ಸೇರಿದ್ದೀವಲ್ವಾ, ನಾವೆಲ್ಲ ಸ್ವದೇಶಿ ವಸ್ತುಗಳನ್ನ ಅಂದ್ರೆ ಏನೋ ಇಲ್ಲಿದಾವೆ ಅಂತಲ್ಲ, ನಮ್ಮ ದೈನಂದಿನ ಜೀವನದಲ್ಲಿ ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸಿ ಅದನ್ನ ಬಳಸಿ ನಮ್ಮ ಸ್ವದೇಶಿ ಚಿಂತನೆಗಳಿಂದ ನಾವೆಲ್ಲ ಬದುಕಿದಾಗ ಮಾತ್ರನೇ ಈ ಸ್ವದೇಶಿ ಮೇಳ ನಿಜವಾದ ಯಶಸ್ಸಾಗುವಂಥದ್ದು. ಅಂತ ಸ್ವದೇಶಿ ಮೇಳ ಇವತ್ತು ಚಿತ್ರದುರ್ಗದಲ್ಲಿ ಆರಂಭವಾಗಿದೆ. ಇನ್ನು ಇವತ್ತು ಮುಗಿದ್ರೆ ಇನ್ನು ನಾಲ್ಕು ದಿನ ಸ್ವದೇಶಿ ಮೇಳ ಇರುತ್ತೆ. ನೀವು ಮತ್ತೆ ಇವತ್ತು ಯಾರು ನೋಡಿದ್ರೆ ಇನ್ನೂ ಒಂದಷ್ಟು ಜನ ಎಲ್ಲಾನು ಸ್ವದೇಶಿ ಮೇಳಕ್ಕೆ ನಿಮ್ಮ ಬಂಧು ಬಾಂಧವರೆಲ್ಲ ಆಹ್ವಾನ ಮಾಡಿ ಒಂದು ಎಲ್ಲ ಉತ್ಪಾದಕರಿಗೆ ಉತ್ತೇಜನ ಕೊಡ್ಬೇಕಂತ ಕೇಳ್ತಾ ನನ್ನ ಪ್ರಸ್ತಾವನೆ ಮಾತು ಮುಗಿಸ್ತೀನಿ. ನಮಸ್ತೆ.
ಈ ಸಾರ್ವಜನಿಕ ಉದ್ಘಾಟನಾ ಕಾರ್ಯಕ್ರಮದ ವಿದ್ಯುಕ್ತ ರೂಪವೇ ದೀಪವನ್ನು ಪ್ರಜ್ವಲಿಸುವುದು ಮತ್ತು ಉದ್ಘಾಟಿಸುವುದು. ಒಂದು ನಿಮಿಷದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ
ಮುಂದೆ ಬನ್ನಿ. ಗುರುಳೆ ಸ್ವಲ್ಪ ಮುಂದೆ. ಆ.
ಒನಕೆ ಓಬವ್ವ ಹಿಂದೆಗಡೆ.